ನಂಗ ನೌಕರಿ ಹತ್ತಲತ್ತಾರ. So welcome to my new blog. ಇವಾಗ ಸ್ಟಾರ್ಟ್ ಮಾಡಿದ ನಾ ಬ್ಲಾಗ್. ರೋಡಿ ಮ್ಯಾಗ ನಮ್ಮ ಊರಿಂದ ನಿಮಗ್ ವಾತಾವರಣ ತೋರಿಸ್ತೆ, ಯಾವ ತರ ಅದ, ಹ್ಯಾಂಗ ಅದ, ಹಳ್ಳಿ ಜೀವನ ಹ್ಯಾಂಗ ಇರ್ತದ ಅಂತ ನಿಮ್ಗ ನಾ ತೋರ್ಸ್ಕೊಡ್ತೇನೆ ನೋಡ್ರಿ. ಹ್ಯಾಂಗ ಅದ ನೋಡ್ತೀರ, ಹಿಂಗದ. ಎರಡ್ ದಿನ ಮಳೆ ಬಿದ್ರ ಮನೆಗಿಂದ ಹೊರಗ್ ಬಿ ಬರ್ಲಕ್ಕಾಗಿಲ್ಲ ನೋಡ್ರಿ. ಇಷ್ಟೇಕ ಹಳ್ಳಿ ಜೀವನ. ಈಕ ಹಿಂಗೆ ಒಳಗ್ ಹೋದ್ರ ಅಲ್ಲಿ ನಮ್ಮ ಮನಿ ಬರ್ತದಕ್ಕ ನೋಡ್ರಿ. ಹಳ್ಳ್ಯಾಗ ಏನೇನ್ ಅವ ಎಲ್ಲಾ ನಿಮಗ್ ಈ ವಿಡಿಯೋದಾಗ ನಿಮಗ್ ತೋರಿಸ್ಕೊಡ್ತೆ. ಹಳ್ಳಿದಾಗ ಏನೇನ್ ನಡೀತಾವಂತ ತೋರಿಸ್ತಾ ನೋಡ್ರಿ. ಇದು ನಮ್ಮ ಮನೆ ಅದ ಫ್ರೆಂಡ್ಸ್. ಮತ್ ಹಂಗೆ ಹೋದ್ರ ಹಳ್ಳ್ಯಾಗಂತ ಕುರಿ ಅವ ಫ್ರೆಂಡ್ಸ್. ನಿಮಗ್ ಕುರಿ ನೋಡಿರಿಲ್ಲ, ಸಿಟಿ ಮ್ಯಾಗ ಇರ್ತೀರಿ, ಕುರಿ ಎಲ್ಲಿ ನೋಡಕತ್ತೀರಿ. ಕೆಲ ಕುರಿಗಳು ಅವ ನೋಡ್ರಿ. ಮೂರ್ ಕುರಿಗಳು ಅವ. ಇದು ದೊಡ್ಡ ಕುರಿ, ಇದು ಸಣ್ಣದ ಅದ್ರ ಮರಿ, ಇದು ಸಣ್ಣ ನೋಡ್ರಿ ಫ್ರೆಂಡ್ಸ್. ಎಲ್ಲಾ ಕಡೆ ಹಳ್ಳಿಯಾಗ ಏನೇನ್ ನಡೀತದ ನಿಮ್ಗೆ ಎಲ್ಲಾನು ತೋರಿಸ್ಕೊಡ್ತೇನೆ ನಾ. ಮತ್ತ ಹಂಗೆ ಸಪೋರ್ಟ್ ಮಾಡ್ರಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ ಹಳ್ಳಿ ಜೀವನ ಹೆಂಗದ ಅಂತ ನೋಡ್ರಿ. ಇಷ್ಟೇ ಇಲ್ಲೆಲ್ಲ ಈಗ ಎರಡ್ ದಿನ ಮಳೆ ಬಿದ್ದಿತ್ತು ಫ್ರೆಂಡ್ಸ್, ಕೆಸರಂಗ್ ಕೆಸರಾಗಿತ್ತು. ಈಗ ಜರ ಚಂದ ಆಗ್ಯದ, ನಿಮ್ಗ್ ಕಾಣತಿರ್ಬೇಕು ನೋಡ್ರಿ ಎಷ್ಟ್ ಚಂದ ಅದ ಅಂತ. ಎಷ್ಟ್ ಚಂದ ತೋಲ್ ಚಂದ ಗಾಳಿ ಬೀಳತ್ತದ ಫ್ರೆಂಡ್ಸ್. ನೋಡ್ಬೋದು ಎಷ್ಟ್ ದೊಡ್ಡ ದೊಡ್ಡ ಗಿಡ ಅವ ಅಂತ ನೋಡ್ರಿಕ್ಕ ನೀವು. ಫುಲ್ ಭಾರಿ ಅದ ಹಳ್ಳಿ ಲೈಫ್ ಸ್ಟೈಲ್ ನೋಡ್ರಿ ನೀವು. ರೋಡ್ ಅದ ನೋಡ್ರಿ ಇದೆಲ್ಲಕ್ಕ ಎಷ್ಟ್ ಚಂದ ವಾತಾವರಣ ತಣ್ಣಗ್ ಬೀಳತ್ತದ ಅಂತ, ಫುಲ್ ಭಾರಿ ಬೀಳತ್ತದ ನೋಡ್ಬೋದ್ ನೀವು. ನೋಡ್ರಿ ಎಷ್ಟ್ ಚಂದ ಸಣ್ಣಗ್ ಬೀಳತ್ತದ ಫ್ರೆಂಡ್. ನೋಡ್ರಿ ಗಿಡ ಅದ ನೋಡ್ರಿ. ಈ ಗಿಡಕ್ಕಿಂತ ಕಾಯಿ ಹತ್ತಾವ. ಈ ಗಿಡ ನೋಡಿರ್ಬೇಕ್, ನೋಡಿದ ಅಂದ್ರ Comment ಮಾಡ್ರಿ ಎಂತ ಕಾಯಿ ಹತ್ತಾವ್ ನೋಡ್ರಿ ಗಿಡಕ್. ಈ ಗಿಡಕ್ಕೆ ಹೆಸರು ಏನೋ ಅದ. ಈಗ ನಿಮಗ್ ಈ ಗಿಡದ ಹೆಸರು ಗೊತ್ತಿದ್ರ ನೀವು Comment ಮಾಡ್ರಿ. ಮತ್ ಈ ಗಿಡ ಯಾವ್ದ ಅಂತ ನೀವು Comment ಮಾಡ್ರಿ. ನಿಮಗ್ ಗೊತ್ತಿದ್ದರ Comment ಮಾಡ್ರಿ. ಮತ್ ನಾ ಮುಂದಿನ ಬ್ಲಾಗ್ನಾಗ ಹೇಳ್ಕೊಡ್ತೆ ಈ ಗಿಡ ಹೆಸರು, ಆ ಗಿಡ. ಮತ್ ಅದನ್ನ ಜೂಮ್ ಮಾಡ್ತಾ ಇದ್ದಿರ್ಬೋದು, ಆ ಗಿಡ ಯಾವ್ದ ಅಂತ Comment ಮಾಡ್ರಿ. ಮತ್ ನಮ್ ಚಾನೆಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳುತ್ತೆ. ಹಿಂಗೆ ಸಪೋರ್ಟ್ ಮಾಡ್ರಿ. ಮತ್ ನಾ ಡೈಲಿ ಒಂದೊಂದ್ ಬಿಡ್ತಾ ಇರ್ತೇನೆ ನಿಮ್ಗ ಹಳ್ಳಿ ಲೈಫ್ ಸ್ಟೈಲ್ ಹ್ಯಾಂಗದ ಅಂತ. ಡೈಲಿ ಒಂದೊಂದ್ ಕಂಟೆಂಟ್ಗಳು ಬಿಡ್ತೇನೆ. ನೀವು Comment ಮಾಡ್ರಿ, ಇದು ತೋರ್ಸು ಅದು ತೋರ್ಸು ಅಂತ Comment ಮಾಡ್ರಿ ಅಂದ್ರ ನಮ್ ಬಿ ಜರ ಹೇಳಕ್ ಜರ ಮನ್ಸಿಗೆ ಬರ್ತದ. ಇಶ್ ಮತ್ ಏನಿಲ್ಲ ನೋಡ್ರಿ ಇಷ್ಟೇ ಹಳ್ಳ್ಯಾಗ. ಮತ್ತ್ ಸಾಲಿಗ್ ಹೋಯ್ತಾವ ಪರಗಳೆಲ್ಲ ಮಾಡ್ತಾವ ನೋಡ್ರಿ. ಇಲ್ಲೇ ರೋಡ್ ಅಲ್ಲೆಲ್ಲ ಕೆಲ್ಸಕ್ಕ ಅದು ನಡ್ದಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಮತ್ತೆ ಗಾಡಿಗಳೆಲ್ಲ ಮಸ್ತ್ ವಾತಾವರಣ ಅದ ನೋಡ್ರಿ ಫ್ರೆಂಡ್ಸ್. ಮೊಬೈಲ್ ನೋಡತ್ತಾರ ಹ್ಯಾಂಗಲತ್ತಾರ ನೋಡ್ರಿ. ಬರ್ರಿ, ಏನತ್ತಲ್ಲ ಅವ್ರಲ್ಲತ್ತಾರ ನಂಗ ನೌಕರಿ ಹತ್ತಲ್ಲತ್ತಾರ, ಓದ್ರ ಬರ್ದ್ರೆ ನೌಕರಿ ಹತ್ತದಲ್ಲತ್ತಾರ. ನೋಡ್ರಿ, ಹಳ್ಳಿಯಾಗ ಹಿಂಗ್ ಮಾತಾಡ್ತಾರ ಎಲ್ಲರೂ, ಒಂದೊಂದ್ ಮಾತಾಡ್ತಾರ. ಇದೇ ಸಹಿಸ್ಕೊಂಡ್ ಹೋಗ್ಬೇಕ ನಾವು. ಯಾರಿಗಪ್ಪ ಅದ್ ಏನಿಲ್ಲ, ಯಾರ ಅಲ್ಲಕ್ ಅಲ್ಲಕ್ ಬಿಡ್ಬೇಕು ನಾವು. ಟೆನ್ಷನ್ ತಗೋಬಾರ್ದು ನೋಡ್ಕ. ಯಾರ ಅಂತಾರ ಅವ್ರಿಗೆ ಹಾ ಅನ್ರಿ ಅಂತ ಅವ್ರಿಗೆ ದೊಡ್ಡ ಮನ್ಸ ಅನ್ಬೇಕು ನಾವು. ಮತ್ ಮುಂದಿನ ಬ್ಲಾಗ್ದಾಗ ಸಿಗ. ಇಟ್ಟಲ್ ಇಟ್ಟಲ್ ಮಾಡ್ತಾವಲ್ಲ ಆಗೋಗ ಮಾತ್ರ ಬುಟ್ಟೆಗೆ ಕೂಡ್ಸಿ ನೋಡ್ರಿ. ಇಟ್ಟಲ್ ಇಟ್ಟಲ್ ಮಾಡ್, ಇಟ್ಟಲ್ ಇಟ್ಟಲ್ ಮಾಡ್. ಟಕ್ಲೆ
ಮಾಡಿನ ಮಾಡ್ಕೊಂಡ್ ಮಾಡ್ಕೊ ಈಗ ಇಟ್ಟ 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 ಆ ಕಡೆ ಆ ಕಡೆ ನೋಡಲ್ಲ ಅಣ್ಣ.
ಇಟ್ಟಲ್ ಇಟ್ಟಲ್ ಮಾಡ್. ಜಿಮ್ ಅಂತ ಅಂತೀನಿ. ಇಟ್ಟಲ್ ಇಟ್ಟಲ್ ಮಾಡ್, ಇಟ್ಟಲ್ ಇಟ್ಟಲ್ ಮಾಡ್ ಮಾಡು. ಏಯ್, ಇಟ್ಟಲ್ ಇಟ್ಟಲ್ ಮಾಡ್. ಹಾ, ಮಾಡಿ ಇಟ್ಟಲ್ ಇಟ್ಟಲ್. ಬಾಯ್ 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 ಬಾಯ್. ಇಟ್ಟಲ್ ಇಟ್ಟಲ್ ಮಾಡಿ, ಇಟ್ಟಲ್ ಇಟ್ಟಲ್ ಇಟ್ಟಲ್. ಹಾ, ಬಾಯ್ ಮಾಡು ಮಾಡ್.
ಜೈ ಜೈ ಇಟಲ್, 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 ಜೈ ಜೈ ಇಟಲ್.
ಬಾಯ್ ಮಾಡ್, ಬಾಯ್ ಮಾಡ್, ಬಾಯ್ ಮಾಡ್. ನೋಡ್ರಿ ಫ್ರೆಂಡ್ಸ್, ಹೆಂಗ ಆತನ. ಜೈ ಜೈ ಇಟ್ಟಲ್ ಮಾಡು, ಜೈ ಜೈ ಇಟ್ಟಲ್ ಮಾಡು. ಹಾ.
ಅದ್ರ ಕುಡಿದ್ರೆ ಹೇಳ್ಬೇಕಲ್ಲ ತಾನ್.
ಅವು ಇಕ್ಕ ಟಕಲೆ ಇಕ್ಕಡಿಕ್ಕ ಇಲ್ಲಿ ಇಲ್ಗ ತಿಲ್ಲತ್ತ ನೋಡ್ರಿ. ಇಕ್ಕ ಹುಡ್ದಿ ಅಂದ್ರ ಲಂಗೋಟಿ ನೋಡ್ರಿ. ಇಟ್ಟೆ ಅಂದ್ರಿ ತೋಲ್ ವಾಚ್ ಅನ್ನತ್ತ.
ಎಂಟು ತಿಂಗ್ಳದ ನೋಡ್.
ಎಂಟ್ ತಿಂಗಳದ ಅವನ. ಟಾಟಾ ಮಾಡು, ಟಾಟಾ ಮಾಡು. ಏಯ್,
ಖಾರ ಊಟ ಮಾಡ್ತಾಂತಾನ್.
ಡಾನ್ ಆಯ್ತನ್ರಿ ಅವ. ಈ ಕಡೆ ಬಾ, ಈ ಕಡೆ ಬಾ ಟಕಲೆ. ಈ ಕಡೆ ಹಣ ಹೇಳಕ್ಕೆ ಸೋಲಿಸ್ಲತ್ತ. ಟಾಟಾ ಮಾಡು, ಟಾಟಾ ಟಾಟಾ. ಮತ್ ಸಿಗಲ್ಲ.